ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಈ ಹದಿನೈದು ದಿನ ಹೋದ ವಾರ ಭಾನುವಾರ ಬಿಟ್ಟು ಅದ್ರ ಹಿಂದಿನ ದಿನ ನಾನು ತರಕಾರಿ ತೊಗೊಂಡು ಬಂದು ಯಾವ ರೀತಿ ನಾವು ಹದಿನೈದು ದಿನ ಮಟ್ಟ ಸ್ಟೋರ್ ಮಾಡೋದು ಅಂತ ಹೇಳಂದು ನಾನು ನಿಮ್ಗೆ ತೋರಿಸಿದ್ದೆ. ಈಗ ಇವತ್ತಿಗೆ ಸರಿಯಾಗಿ ಹದಿನೈದು ದಿನ ಆಯ್ತು ಫ್ರೆಂಡ್ಸ್. ಹೋದ ಭಾನುವಾರ ಅದ್ರ ಹಿಂದಿನ ಭಾನುವಾರ ಭಾನುವಾರ ನಾವು ತರಕಾರಿ ಎಲ್ಲ ತಂದಿದ್ದೀವಿ. ಹೋದ ಭಾನುವಾರ ತಂದಿಲ್ಲ, ಈ ಭಾನುವಾರ ತಂದು ಮತ್ತೆ ನಾನು ಪ್ಯಾಕ್ ಮಾಡಿ ಇಡ್ತಿದ್ದೀನಿ. ಈಗ ನಾನು ಹಿಂದಿನ ಭಾನುವಾರ ಅದಕ್ಕಿಂತ ಹಿಂದಿನ ಭಾನುವಾರ ತಂದಿರೋಂಥ ತರಕಾರಿನ ನಾನು ಸ್ಟೋರ್ ಮಾಡಿಟ್ಟಿದ್ನ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಎಷ್ಟು ಫ್ರೆಶ್ ಆಗ್ಯದಾವ ಅಂತ ಅಂದ್ರೆ ನೋಡ್ರಿ ನೋಡ್ರಿ ಹದಿನೈದು ದಿನದ ಬೆಂಡೆಕಾಯಿ ಇದು. ನೋಡ್ರಿ ಎಲ್ಲೂ ಏನ ಏನೂ ಆಗಿಲ್ಲ ಫ್ರೆಂಡ್ಸ್. ನೋಡ್ರಿ ಎಷ್ಟು ಫ್ರೆಶ್ ಆಗೈತೆ ತರಕಾರಿ ನೋಡ್ರಿ, ಹೌದಾ? ಆಮೇಲೆ ನೋಡ್ರಿ ಈ ರೀತಿ ಹಿಂಗೆ ಹಸಿ ಆಗ್ತೈತಲ್ಲ, ಈ ಹಸಿ ಆದಾಗ ಮಾತ್ರ ನಾವು ಈ ಡಬ್ಬ ಈ ಡಬ್ಬ ನೋಡ್ರಿ ಈ ರೀತಿ ಹಸಿ ಆಗೈತಲ್ಲ, ಈ ರೀತಿ ಇದನ್ನ ಒರೆಸಿ ನಾವು ಮತ್ತೆ ಒಂದು ಬೇರೆ ಪೇಪರನ್ನು ಹಾಕಿಟ್ರೆ ನಾವು ಇನ್ನೂ ಮೂರ್ನಾಲ್ಕು ಮೂರ್ನಾಲ್ಕು ದಿನ ಆರಾಮಾಗಿದ್ದನ್ನ ನಾವು ಇಡ್ಬೋದು ಫ್ರೆಂಡ್ಸ್. ನೋಡ್ರಿ ಈ ರೀತಿ ನೀರು ಬಂದಿರುತ್ತೆ. ಇಲ್ಲಿ ನೋಡ್ರಿ ನಮ್ಮ ಬೆಂಡೆಕಾಯಿ ಎಷ್ಟು ಫ್ರೆಶ್ ಆಗಿದಾವೆ. ಅದಕ್ಕೋಸ್ಕರ ನಾನು ನಿಮ್ಗೆ ಇದನ್ನ ತೋರ್ಸೋಕ್ಕೋಸ್ಕರ ಒಬ್ಬರು ಇಷ್ಟು ದಿನ ಇರ್ತಾವ ಅಂತ ಅಂತ ಹೇಳಂದು ನನಗೆ ಕೇಳಿದ್ರು. ಅದಕ್ಕೋಸ್ಕರ ನಾನು ನಿಮ್ಗೆ ತೋರ್ಸೋದಕ್ಕಾಗಿಯೇ ನಾನು ಈ ವಿಡಿಯೋ ಮಾಡಿದ್ದು. ಇಲ್ಲಿ ನೋಡ್ರಿ, ಮತ್ತು ಇಲ್ಲಿ ಅದು ಬೆಂಡೆಕಾಯಿ ಆಯಿತು. ಇಷ್ಟಿಷ್ಟು ಉಳ್ದಾವೆ ಫ್ರೆಂಡ್ಸ್. ಈಗ ಹದಿನೈದು ದಿನ ಅಂದರೆ ಇಷ್ಟು ಉಳ್ದಾವೆ. ಇದೊಂದು ಬೀಟ್ರೂಟು ನೋಡ್ರಿ, ಆಲೂಗಡ್ಡೆ ಮೆ ಹೊರಗಿಟ್ರೆ ಮೊಳಕೆ ಬಂದು ಹೋಗ್ಬಿಡ್ತಾವೆ ಇವು. ಹಾಗಾಗಿ ನೋಡ್ರಿ ಇಟ್ಟಿನ ಒಂದು ಚೂರಾರು ಎಲ್ಲರೂ ಮೊಳಕೆ ಬಂದೈತೆ ನೋಡ್ರಿ. ಮತ್ತು ಬೀನ್ಸು ಬೀನ್ಸು ಕ್ಯಾರೆಟು ನಾನು ಹಿಂದೆ ಮುಂದೆ ಕಟ್ ಮಾಡಿ ಇಟ್ಟಿದ್ದೆ ನೋಡ್ರಿ. ನೋಡ್ರಿ ಎಲ್ಲಾದರೂ ಏನಾದರೂ ಒಂದು ಚೂರಾದರೂ ಕಪ್ಪಗಾಗೈತೆ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಂಡೆ ಬೀನ್ಸು ಇದಾವಂತ ಹೇಳಿ ನೋಡ್ರಿ. ಮತ್ತು ಕ್ಯಾರೆಟು ನೋಡಿ ಸರಿಯಾಗಿ ಹದಿನೈದು ದಿನ ಆಯಿತು ಈಗ ತಂದು. ನೋಡ್ರಿ ಈ ರೀತಿ ಹಿಂದೆ ಮತ್ತು ಇಲ್ಲಿ ಮುನ್ ಮುಂಭಾಗ ಕಟ್ ಮಾಡಿಟ್ವಿ ಅಂದ್ರೆ ನಾವು ಇನ್ನೂ ಎಂಟು ದಿನ ಬೇಕಿದ್ರು ಇಟ್ಟರೆ ಇವೇನೂ ಆಗಂಗಿಲ್ಲ, ಅಷ್ಟು ದಿನ ಆಗಂಗಿಲ್ಲ, ಇವು ಖಾಲಿ ಆಗ್ತಾವು. ಆದರೆ ನಾನು ನಿಮಗೆ ಹೇಳಿದ್ದು ನೋಡ್ರಿ ನೋಡ್ರಿ ಬೀಟ್ರೂಟು ಮತ್ತು ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು. ಇದು ನೋಡ್ರಿ ನಾನು ಹಸಿಯಾಗಿತ್ತು ಒಂದು ಸರ್ತಿ ತೆಗೆದು ಮತ್ತು ಇದನ್ನ ಬೇರೆ ಪೇಪರನ್ನು ಹಾಕಿಟ್ಟಿದ್ದೆ ನಾನು ಇದಕ್ಕೆ. ಮತ್ತು ಇಲ್ಲಿ ನೋಡ್ರಿ ಹಸಿಮೆಣ್ಸಿನ್ಕಾಯಿ ನೋಡ್ರಿ, ಕಾಣಿಸ್ತಾವಲ್ಲ ನೋಡ್ರಿ.
ಇಷ್ಟು ಫ್ರೆಶ್ ಆಗಿ ಇರ್ತಾವೆ ಫ್ರೆಂಡ್ಸ್ ತರಕಾರಿ ಮಾತ್ರ. ನಾವು ಆರಾಮಾಗಿ, ಇಲ್ಲ ಅಂದ್ರೆ ನಾವು ಹೊರಗಿಟ್ಟು ಅಥವಾ ಆಮೇಲೆ ನಾವು ಕಾಳಜಿ ಮಾಡಿ ಇಟ್ಕೊಳ್ಳಿಲ್ಲ ಅಂದ್ರೆ ಎಷ್ಟೋ ತುಟ್ಟಿ ತರಕಾರಿ ತಂದು ನಾವು ಕೆಡಿಸಿ ಒಣಗಿಸಿ ಚೆಲ್ಬೇಕಾಕತಿ. ಆದ್ರೆ ಈ ಟಿಪ್ಸನ್ನು ನೀವು ನಿಜವಾಗ್ಲೂ ನೀವು ಫಾಲೋ ಮಾಡಿರಿ. ಯಾಕಂದ್ರೆ ಆಗುತ್ತಾ ಇಷ್ಟು ದಿನ ಇರ್ತಾವ ಅಂತ ಅಂದು ನನಗೆ ಕೇಳಿದರು, ಅದಕ್ಕೋಸ್ಕರ ನಾನು ನಿಮ್ಗೆ ಇವತ್ತು ವಿಡಿಯೋ ವಿಡಿಯೋ ಮಾಡಿ ಹಾಕಿದ್ದು. ನೋಡ್ರಿ, ಇಷ್ಟು ಕರೆಕ್ಟಾಗಿ ನಾವು ಇಟ್ಕೊಂಡ್ರೆ ಆರಾಮಾಗಿ ಹದಿನೈದರಿಂದ ಇಪ್ಪತ್ತು ದಿನ ನಾವು ಆರಾಮಾಗಿ ತರಕಾರಿನ ಇಡ್ಬೋದು. ಭಾಳ ಅಂದರೆ ಬೆಂಡೆಕಾಯಿ ನಾವು ಎಷ್ಟು ದಿನ ಇಡ್ಬೋದು ಹೊರಗಿಟ್ಟರೆ? ಕರೆಕ್ಟಾಗಿ ನಾವು ಜೋಪಾನ ಮಾಡ್ಕೊಂಡು ಇಟ್ಕೊಳ್ಳ ಅಂದರೆ ಎಷ್ಟು ದಿನ ಇಡ್ಬೋದು ನೋಡ್ರಿ. ಹದಿನೈದು ದಿನದ ಹದಿನೈದು ದಿನದ ಬೆಂಡೆಕಾಯಿ ಇದು ಏನಾಗಿದೆ. ಅದಕ್ಕೋಸ್ಕರ ನೀವು ತರಕಾರಿ ತಂದಾಗ ಈ ಟಿಪ್ಸನ್ನು ಫಾಲೋ ಮಾಡಿರಿ. ಹಾಗೆ ತರಕಾರಿಗಳನ್ನು ಹದಿನೈದು ಇಪ್ಪತ್ತು ದಿನಗಳ ಕಾಲ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋರಿ ಅಂತ ಹೇಳಂದು ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ದಯವಿಟ್ಟು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ತರ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.